ರಾಜ್ಯ ರೈತ ಸಂಘಕ್ಕೆ ಎಲ್ಲಿ ತನಕ ಹೋರಾಟ? ಜೈ ಜವಾನ್, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಇವತ್ತಿನ ದಿವಸ ಹೆಂಗಾಗೈತೆ ಅಂದ್ರ, ನಮ್ಮ ಚಿಂಚಲಿಯಲ್ಲಿ ಮಾಯಕ್ಕನ ಜಾತ್ರೆ ಮಹಾರಾಷ್ಟ್ರ, ಕರ್ನಾಟಕ, ಕೆಲವೊಂದು ಹಲವಾರು ರಾಜ್ಯದಲ್ಲಿ ಭಕ್ತರು ಬರ್ತಾರ. ಭಕ್ತರು ಬಂದ್ರೆ ಇವತ್ತು ಕಳ್ಳುಗಳ ಇವತ್ತು ಗೊಂದಾಳಿ ದಾಗಿನಗಳೆಲ್ಲ ಹರ್ಕೊಂಡು ಹೋಗುವಂತ ವ್ಯವಸ್ಥೆಗಳಾಗತೈತಿ. ಮತ್ತು ಮದ್ಯ ಮಾರಾಟದಿಂದ ಇವತ್ತು ಭಕ್ತರುಗಳನ್ನು ಕುಡ್ದ ಅಲ್ಲಿ ಸಾಯ್ತಾರು. ಮತ್ತು ಏನಾಗತೈತಿ ಅಂದ್ರೆ, ಪ್ರತಿ ಒಂದೆಲ್ಲ ನಮ್ಮ ಜಾತ್ರೆಯಲ್ಲಿ ಹಿಂಗೆ ಜಾತ್ರೆಗಳು ಹೊಡೆದು ಹೊಡೆದು ಕೊಲೆ ಆಗತ್ತವು. ಇದಕ್ಕೆಲ್ಲ ಸಮಸ್ಯೆ ಕಾರಣ ಅಂದ್ರೆ ಮದ್ಯ ಮಾರಾಟ. ಮತ್ತು ಈಗ ನಮ್ಗೆ ಏನೈತಿ, ಹೈಕೋರ್ಟ್ ಆದೇಶ ಕೊಟ್ಟೈತಿ, 1ನೇ ತಾರೀಕಿನಿಂದ ಹಿಡಿದು 9ನೇ ತಾರೀಕುವರೆಗಟ್ಟ ಮದ್ಯ ಮಾರಾಟ ಬಂದ್ ಮಾಡತ್ತೇಳಿ DC ಸಾಹೇಬ್ರಿಗೆ ಆದೇಶ ಕೊಟ್ಟದರು. DC ಸಾಹೇಬ್ರನ್ನ ಕೇಳಿದ ಬಳಿಕ ನಮ್ಗೆ ಮಾಡ್ತೇವೆ ಅಂತೇಳಿ ಭರವಸೆನೂ ಕೊಡಾಕತ್ತಾರ ಹೊರತು ಮಾಡಾಕ್ತಾ ಇರಲ್ಲ. ಅದಕ್ಕೆ ದಯವಿಟ್ಟು ನಾವು DC ಸಾಹೇಬ್ರಿಗೆ ಕೇಳ್ಕೋದು, ತಕ್ಷಣವಾಗಿ ಅದು ಬಂದ್ ಮಾಡಬೇಕು. ಬಂದ್ ಮಾಡಲಿಲ್ಲ ಅಂದ್ರೆ ನಾವು ಉಗ್ರದಾದ ಹೋರಾಟನೂ ಹಾಕೋಬೇಕಂತೇಳಿ DC ಸಾಹೇಬ್ರಿಗೆ ಎಚ್ಚರಿಕೆ ಕೊಡ್ತಿದ್ದೀವಿ. ಮತ್ತು ಏನಾರೇ ಅಲ್ಲಿ ನಮ್ಮಲ್ಲಿ ಚಿಂಚಲಿಯಲ್ಲಿ ಕೊಲೆ ಅದು ಕಳ್ಳತನ ಅದು ಅಂದ್ರ ಹೊಣೆಗಾರ ಮದ್ಯ ಮಾರಾಟದವರ DC ಸಾಹೇಬ್ರನ್ನ ಆತಂತೇಳಿ ಎಚ್ಚರಿಕೆ ಕೊಡ್ತಿದ್ದೀವಿ. ದಯವಿಟ್ಟು ನಾವು ಏನು ಹೇಳೋದು, ನಮ್ಮ ಹೆಣ್ಣು ಮಕ್ಕಳಿಗೆ ಅತ್ಯಾಚಾರ ಮುಂದೆ ಸಮಸ್ಯೆ.